ಇದೀಗ ಬಂದಂಥ ಅತಿ ದೊಡ್ಡ ಭೀಕರವಾದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹೌದು, ವರ್ಷದ ಆರಂಭದಲ್ಲಿ ಈಗ ನರಸಿಂಹರಾಜು ಅವರ ಪ್ರೀತಿಯ ಪುತ್ರಿ ಇದೀಗ ಈ ಲೋಕವನ್ನು ತ್ಯಜಿಸಿದ್ದಾರೆ. ಆದರೆ ಏನಾಯಿತು ಅವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಡಾಕ್ಟರ್ ರಾಜ್ಕುಮಾರ್ ಅವರ ಆಪ್ತ ಸ್ನೇಹಿತರಾಗಿದ್ದರು ಕೂಡ ನರಸಿಂಹರಾಜು ಅಂತ ಹೇಳ್ಬೋದು. ಸಾವಿರದ ಒಂಬೈನೂರ ಐವತ್ತೈದರಿಂದನೂ ಕೂಡ ಸಾವಿರದ ಒಂಬೈನೂರ ತೊಂಬತ್ತೈದರ ತನಕ ಕೂಡ ಅಭಿನಯಿಸಿದ ನರಸಿಂಹರಾಜು ಅವರು ನಂತರ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ವಿಧಿವಶರು ಕೂಡ ಆಗ್ತಾರೆ. ಇದೇ ಸಂದರ್ಭದಲ್ಲಿ ಈಗ ಅವರ ಪ್ರೀತಿಯ ಪುತ್ರಿನೂ ಕೂಡ ಈಗ ವಿಧಿವಶರಾಗಿದ್ದಾರೆ. ಇನ್ನು ಸುಧಾ ನರಸಿಂಹರಾಜು ಅವರು ಗಟ್ಟಿಮೇಳ ಸೀರಿಯಲ್ನಲ್ಲಿ ಸಾಕಷ್ಟು ಹೆಸರು ಮಾಡೋದು ನಿಮಗೆಲ್ಲ ಗೊತ್ತೇ ಇದೆ. ಈಗ ಇದೇ ಸಂದರ್ಭದಲ್ಲಿ ಅವರ ಪ್ರೀತಿಯ ಅಕ್ಕ ಆಗಿರುವಂಥ ಧರ್ಮಾವತಿ ನರಸಿಂಹರಾಜು ಅವರು ಇದೀಗ ವಿಧಿವಶರಾಗಿದ್ದಾರೆ. ಇವರು ಕೂಡ ಕನ್ನಡ ಚಿತ್ರರಂಗದಲ್ಲಿ ಖ್ಯಾತ ನಿರ್ಮಾಪಕಿಯಾಗಿ ಕೂಡ ಕೆಲಸ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಕೆಲವೊಂದು ನಾಟಕಗಳಲ್ಲಿ ಕೂಡ ನಿರ್ದೇಶನ ಸಹ ಮಾಡಿದ್ದಾರೆ ಅಂತ ಹೇಳ್ಬೋದು. ಧರ್ಮಾವತಿ ಧರ್ಮಾವತಿ ಅವರು ಸ್ಕ್ರೀನ್ ಮುಂದೆ ಕೆಲಸ ಮಾಡಿಲ್ಲ, ಸ್ಕ್ರೀನ್ ಹಿಂದೆ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಹಾಗೆ ಅವರು ಸಾಕಷ್ಟು ಸೀರಿಯಲ್ಗಳು ಮತ್ತು ರಂಗಭೂಮಿ ಕಲಾವಿದರಾಗಿ ಕೂಡ ಗುರುತಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ನಿರ್ಮಾಣ ಕಾರ್ಯವನ್ನು ಕೂಡ ಮಾಡಿದ್ದಾರೆ ಮತ್ತು ನಿರ್ದೇಶನಗಳನ್ನು ಕೂಡ ಮಾಡಿದ್ದಾರೆ. ಇನ್ನು ನೀನಾಸಂನಲ್ಲಿ ಪ್ರಾಧ್ಯಾಪಕಿಯಾಗಿ ಕೂಡ ಧರ್ಮಾವತಿ ನರಸಿಂಹರಾಜ್ ಅವರು ಕೆಲಸನ ಸಹ ಮಾಡಿದ್ದಾರೆ ಅಂತ ಹೇಳ್ಬೋದು. ಇಂಥ ಅದ್ಭುತವಾದಂಥ ನಿರ್ಮಾಪಕಿ ಹಾಗೆ ಅತಿ ದೊಡ್ಡ ನಾಯಕ ನಟರಾದಂಥ ನರಸಿಂಹರಾಜ್ ಅವರ ಪ್ರೀತಿಯ ಪುತ್ರಿ ಅಂತ ಹೇಳ್ಬೋದು. ಸದ್ಯ ಈಗ ವಯಸ್ಸಾದ ಕಾಯಿಲೆಯಿಂದ ಬಳಲ್ತಿದ್ರು, ಇದೀಗ.